ಆರ್ ಅಶೋಕ್ ರೆವೆನ್ಯೂ ಮಿನಿಸ್ಟರ್ ಆದಾಗ ಅವ್ರನ್ನ ಸಸ್ಪೆಂಡ್ ಮಾಡಿ ಟರ್ಮಿನೇಟ್ ಮಾಡಿಬಿಟ್ರಿ. ಶೃಂಗೇರಿಯಲ್ಲಿ ಚಲುವರಾಜು ಅಂತ ಹೇಳಿ ಒಬ್ಬ ನಾನು ನೋಡಿದಂತ very honest, absolutely zero percent corrupt ಇರುವಂತಹ, ಜೀರೋ ಪರ್ಸೆಂಟ್ ಕರಪ್ಷನ್ ಇರುವಂತಹ ಅಧಿಕಾರಿ ಚಲುವರಾಜು ಅಂತ ಒಬ್ಬರಿದ್ರು, ಸಬ್ ರಿಜಿಸ್ಟರ್ ಆಫೀಸರ್ ಇದ್ರು. ಬಡವರು ಬಂದ್ರೆ ಅರ್ಜಿ ಬರಕ್ ಬರಲ್ಲ ಅಂದ್ರೆ ಅವರೇ ಅರ್ಜಿ ಬರೆದು ಕೊಡ್ತಾ ಇದ್ರು. ಒಂದ್ ಹತ್ತು ಪೆನ್ ಇಟ್ಟಿದ್ರು ಅವ್ರ ಟೇಬಲ್ ಮುಂದೆ, ಬರ್ದು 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 ಇಂಕ್ ಖಾಲಿ ಆದ್ರೆ ಇನ್ನೊಂದು ತಗೊಂಡು ಬರೀತಾ ಅರ್ಜಿ ಬರೆದು ಕೊಡ್ತಾ ಇದ್ರು. ಒಂದು ರೂಪಾಯಿ ಲಂಚ ತಗೊಳ್ತಾ ಇರ್ಲಿಲ್ಲ. ಅಂತವರನ್ನ ಈ ಆರ್ ಅಶೋಕ್ ರೆವೆನ್ಯೂ ಮಿನಿಸ್ಟರ್ ಆದಾಗ ಅವ್ರನ್ನ ಸಸ್ಪೆಂಡ್ ಮಾಡಿ ಟರ್ಮಿನೇಟ್ ಮಾಡಿಬಿಟ್ರಿ. ಯಾಕಂತ ಹೇಳಿದ್ರೆ ಆರ್ ಅಶೋಕ್ ಶೃಂಗೇರಿಗೆ ಬಂದಿದ್ರು. ಇದೇ ಮೂರು ಅಕ್ಷರ ಇಲ್ಲದ ಆರ್ ಅಶೋಕ್ ಹೇಳ್ತಾರಲ್ಲ, ಈಗ ಇರೋದ್ ಪಕ್ಷದ ನಾಯಕರಾಗಿ ನಾನು ಯಾರು ಗೊತ್ತಾ, ನಾನು ಯಾರು ಗೊತ್ತಾ ಅಂತ ಕೇಳ್ತಾರಲ್ಲ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ, ಅದೇ ಆರ್ ಅಶೋಕ್ ಬಗ್ಗೆ ಹೇಳ್ತಾ ಇದ್ದೀನಿ. ಶೃಂಗೇರಿಗೆ ಬಂದಾಗ ಮಹಾನುಭಾವರು ಬಂದಿದ್ರು ಅಲ್ಲಿ ಒಂದ್ ಕಾರ್ಯಕ್ರಮ ಉದ್ಘಾಟನೆ, ಬಿ ಜಿ ಎಸ್ ಇದಕ್ಕೆ ಉದ್ಘಾಟನೆಗೆ ಬಂದಾಗ ಅವರ ಪಿ ಎ ಹೋಗ್ತಾನೆ ಈ ಚಲುವರಾಜು ಸಬ್ ರಿಜಿಸ್ಟರ್ ಹತ್ರ, ಅವ್ರು ಫೋನ್ ಮಾಡ್ತಾನೆ, ಸಾಹೇಬ್ರು ಬಂದಿದ್ದಾರೆ ಮಂತ್ಲಿ ಕೊಟ್ಬಿಡಿ ಅಂತ ಹೇಳ್ತಾನೆ. ಚಲುವರಾಜಿಗೆ ತಲೆ ಕೆಟ್ಟು ತಲೆ ಉರಿದು ಹೋಗ್ಬಿಡ್ತದೆ. ಯಾವನ್ ನೀನು ನನಗೆ ಮಂತ್ಲಿ ಕೇಳ್ತೀಯ, ನಿನಗೆ ತಲೆಗಿಲೆ ಕೆಟ್ಟಿದ್ಯಾ ನಿನಗೆ, ಬರೋಬ್ಬರಿ ಝಾಡಿಸ್ತಾರೆ. ಆ ವಿಡಿಯೋ ವೈರಲ್ ಆಗಿ ಟಿವಿ ಚಾನೆಲ್ ನಲ್ಲಿ ಸ್ವಲ್ಪ ಬಂತು, ಆಮೇಲೆ ತೆಗೆದೇ ಬಿಟ್ರು ಅದನ್ನ. ಅಂತಹ ಒಳ್ಳೆಯ ಅಧಿಕಾರಿ ರೀ. ಆದ್ರೆ ಪಾಪ ಆ ಅಧಿಕಾರಿ ಮೇಲೆ ಏನೇನೋ ಆರೋಪ ಹೊರಿಸಿ ಟರ್ಮಿನೇಟೇ ಮಾಡಿಬಿಟ್ರು ಚಲುವರಾಜ್ ಅವ್ರನ್ನ. ಇಡೀ ಶೃಂಗೇರಿ ಹತ್ತು. ಆದ್ರೆ ಯಾರೊಬ್ರು ಕೂಡ ಪ್ರತಿಭಟನೆ ಮಾಡಿ ಸರ್ಕಾರದ ಮಟ್ಟದಲ್ಲಿ ಒತ್ತಡ ಹಾಕೋ ಕೆಲಸ ಯಾರು ಮಾಡ್ಲಿಲ್ಲ. ನಾವು ಜನಗಳು ಹಂಗೆ ಇದೀವಿ. ಮಧುಕರ್ ಶೆಟ್ಟಿ ಸಾಹೇಬ್ರಂತ ಆಫೀಸರು ಎಂತ ಜನಗಳ ಸಲುವಾಗಿ ಅವ್ರ ಜೀವನ ಅವ್ರ ಜೀವನನೇ ಕಳ್ಕೊಂಡ್ರು ಅವ್ರು. ನಾವೇನ್ ಮಾಡ್ತೀವಿ ಗೊತ್ತಾ, ನಾವ್ ಯಾಕೆ ಇಷ್ಟು ಜನರ ಮೇಲೆ ನನಗೆ ಯಾಕೆ ಇಷ್ಟು ಬೇಜಾರು ಬರ್ತದೆ ಅಂತ ಹೇಳಿದ್ರೆ, ಒಳ್ಳೆ ಅಧಿಕಾರಿಗಳಿದ್ದಾಗ ಅವ್ರು ಕೆಲಸ ಮಾಡ್ಬೇಕಾದ್ರೆ ಅಥವಾ ಅವ್ರ ಮೇಲೆ ಆರೋಪ ಬಂದ್ರೆ ನಾವು ಪ್ರೇಕ್ಷಕರಾಗಿ ನೋಡ್ತಾ ಕೂತ್ಕೊಳ್ತೀವಿ, ಸಿನಿಮಾ ನೋಡ್ದಾಗ ನೋಡ್ಕೊಂಡು ಕೂತ್ಬಿಡ್ತೀವಿ. ಅವ್ರೇನಾದ್ರು ವರ್ಗಾವಣೆ ಆದ್ರೆ ಅಥವಾ ಕೆಲಸದಿಂದ ರಿಸೈನ್ ಮಾಡಿದ್ರೆ, ಅಣ್ಣಾಮಲೈ ಸಾಹೇಬ್ ರಿಸೈನ್ ಮಾಡಿದ್ರೆ ಅಯ್ಯೋ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ಕತೆ ಕಟ್ಕೊಂಡು ಅಯ್ಯೋ ಪಾಪ ಅನ್ಕೊಂಡು ಕುಂದಿರ್ತೇವೆ. ಆದ್ರೆ ಒಳ್ಳೆ ಅಧಿಕಾರಿಗಳು ಹೋಗ್ಬಿಟ್ರೆ ಅದ್ರ ಲಾಸ್ ಯಾರಿಗೆ? ಈಗ ನಾನು ಸುಧೀರ್ ಕುಮಾರ್ ರೆಡ್ಡಿ ಸಾಹೇಬ್ರ ಬಗ್ಗೆ, ಅರುಣ್ ಕುಮಾರ್ ಸಾಹೇಬ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವರು ಟ್ರಾನ್ಸ್ಫರ್ ಆದ್ರೆ ಅವ್ರಿಗೇನು ಲಾಸ್ ಇಲ್ಲ. ಸಂಬಳದ ಮೇಲೆ ನಿಂತಹ ಕರ್ತವ್ಯ ನಿರ್ವಹಣೆ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಎಲ್ಲಿ ಪೋಸ್ಟಿಂಗ್ ಆದ್ರೂ ಹೋಗ್ತಾರೆ. ಈ ದೇಶದಲ್ಲಿ ಎಲ್ಲಿ ಪೋಸ್ಟಿಂಗ್ ಮಾಡಿದ್ರು ಹೋಗ್ತಾರೆ ಅವರು, ಕೆಲಸ ಮಾಡೇ ಮಾಡ್ತಾರೆ ಅವರು. ಲಾಸ್ ಆಗೋದು ಯಾರಿಗೆ? ನಮಗೆ. ಅವ್ರಿಗೇನು ಪ್ರಚಾರ ಬೇಕಾಗಿಲ್ಲ, ಅವ್ರು ಹಿಂಗ್ ಮಾತಾಡ್ರಿ ಅಂತ ಹೇಳಿ ಯಾರಿಗೂ ಹೇಳಿಲ್ಲ ಅವರು. ಅವ್ರ ಪ್ರಚಾರನೂ ಬಯಸಲ್ಲ, ಅವರು ಹೊಗಳಿಕೆಯನ್ನೂ ಬಯಸಲ್ಲ. ಲಾಸ್ ಆಗೋದು ಯಾರಿಗೆ? ನಮಗೆ. ಅದಕ್ಕೆ ನಾನು ಹೇಳೋದು, ನಿಮ್ಮ ನಿಮ್ಮ ಜ್ಯೂರಿಸ್ಡಿಕ್ಷನ್ ಅಲ್ಲಿ ಒಳ್ಳೆಯ ಅಧಿಕಾರಿಗಳಿದ್ರೆ, ಅದು ಯಾರೇ ಆಗಿರ್ಬೋದು, ಎಸ್ ಪಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅಥವಾ ಕಾನ್ಸ್ಟೇಬಲ್ ಆಗಿರ್ಬೋದು, ಒಳ್ಳೆಯ ವೈದ್ಯಾಧಿಕಾರಿ ಆಗಿರ್ಬೋದು, ನಿಮ್ಮ ಗಮನಕ್ಕೆ ಬಂದ್ರೆ ದಯವಿಟ್ಟು ಅವರ ಬೆಂಬಲಕ್ಕೆ ನಿಂತ್ಕೊಳ್ಬೇಕು.
ಯಾಕಂತ ಹೇಳಿದ್ರೆ ಅವರೇ ಈ ಸಮಾಜದ ಆಸ್ತಿ, ರಾಜಕಾರಣಿಗಳು ಅಲ್ಲ, ಟಿವಿ ಚಾನೆಲ್ಗಳು ಅಲ್ಲ, ಸಿನಿಮಾ ಆಕ್ಟರ್ಗಳು ಅಲ್ಲ. ಮಾರಾಟಕ್ಕೆ ಇಟ್ಕೊಂಡಿದ್ದಾರೆ. ಟಿವಿ ಚಾನೆಲ್ಗಳಂತೂ ಎಲ್ಲವೂ ಸೋಲ್ಡ್ ಔಟ್, ಸೋಲ್ಡ್ ಔಟ್. ಯಾರೇ ಬಂದು ದುಡ್ಡು ಕೊಟ್ಟರೆ ತಗೊಳ್ತಾರೆ. ರಾಜಕಾರಣಿಗಳು ಅಷ್ಟೇ, ಇವರು ಅಷ್ಟೇ, ಎಲ್ಲರೂ ಹಂಗೆ ಆಗಿದ್ದಾರೆ. ಅದಕ್ಕೆ ಈ ಪ್ರಜಾಪ್ರಭುತ್ವದಲ್ಲಿ ಶಕ್ತಿ, ಸ್ಟ್ರೆಂತ್ ಅನ್ನೋದು ರಾಜಕಾರಣಿಗಳಲ್ಲ, ನಾವು ಜನಸಾಮಾನ್ಯರು. ನಾವು ಒಟ್ಟಿಗೆ ಆಗಬೇಕು, ಒಟ್ಟಿಗೆ ಧ್ವನಿ ಸೇರಿಸಬೇಕು. ಅದರ ಸಲುವಾಗಿ ಈ ವಿಶೇಷವಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ನಾನು. ವಿಶೇಷವಾಗಿ ನಾನು ಮಾತಾಡ್ತಾ ಇದ್ದೀನಿ. ಈ ಡ್ರಗ್ ಅಬ್ಯೂಸ್ನಿಂದ ನೋಡಿ, gang rapes, highest gang rapes ಆಗೋದು ನೀವು ಸ್ಟಡಿ ಅನಾಲೈಸಿಸ್ ಇದೆ ಅದರದ್ದು. ನಿರ್ಭಯಾ ಪ್ರಕರಣದ ಆರೋಪಿಗಳು ಎಲ್ಲರೂ ಕೂಡ ಡ್ರಗ್ ಅಡಿಕ್ಟ್ಸ್ ಆಗಿದ್ರು. ಹೈಯೆಸ್ಟ್ ಗ್ಯಾಂಗ್ ರೇಪ್ಸ್ ಆಗೋದೇ ಈ ಡ್ರಗ್ಸು ಮತ್ತೆ ಪೋರ್ನೋಗ್ರಫಿ. ಮೊಬೈಲ್ನಲ್ಲಿ ಪೋರ್ನೋ ನೋಡೋದು, ಡ್ರಗ್ಸ್ ತಗೊಂಡ ತಕ್ಷಣ it's a deadliest combination, deadliest combo ಇದು. ಸೌಜನ್ಯಾಳನ್ನ ಅಬ್ಡಕ್ಟ್ ಮಾಡಿ, ಅಪಹರಣ ಮಾಡಿ, ಅತ್ಯಾಚಾರ ಮಾಡಿದಂತ ಆ ದಣಿಗಳ ಏನು ಗ್ಯಾಂಗ್ ಇದೆ, ಅವರು ಕೂಡ ಡ್ರಗ್ ಅಡಿಕ್ಟ್ಸೇ. ಅವರ ಮಗ ದಣಿ, ಚಿಕ್ಕ ದಣಿಯ ಮಗನು ಕೂಡ the biggest drug addict. ರಷ್ಯಾದಲ್ಲಿ ಹೋಗ್ತಾನೆ ಡ್ರಗ್ಸಿಗೆ, ಹಾ ಸ್ಪೇನಿಗೆ ಹೋಗ್ತಾನೆ, ಗೋವಾದಲ್ಲಿರೋ ರಿಸಾರ್ಟಿಗೆ ಹೋಗ್ತಾನೆ. ಅದರ ಸಲುವಾಗಿ ನಾವು ಹೇಳೋದು, ನಮ್ಮ ಮಕ್ಕಳನ್ನ ನಾವು ಉಳಿಸ್ಕೋಬೇಕು, ಒಳ್ಳೆಯ ಮಕ್ಕಳಿರ್ಬೇಕು, ಒಳ್ಳೆಯ ಸೊಸೈಟಿ ಇರ್ಬೇಕಂತ ಹೇಳಿದ್ರೆ ಇಂಥ ನಿಷ್ಠಾವಂತ ಅಧಿಕಾರಿಗಳ ಸಂಖ್ಯೆ ಹೆಚ್ಚಿಗೆ ಆಗಬೇಕು, ಅವರ ಪರವಾಗಿ ನಿಂತ್ಕೋಬೇಕು. ಈಗ ಹೇಳ್ತಾ ಇದಾರೆ ಅಂತಲ್ಲಿ ದಣಿಗಳು, ಏಯ್ ನೆಕ್ಸ್ಟ್ ಇವ್ರು ಬರ್ತಾ, ಯಾಕೆ ಮೊನ್ನೆ ಒಂದು ಮೀಟಿಂಗ್ ಆಯ್ತು ಇದ್ರ ಸಲುವಾಗಿನೇ, ಇವ್ರನ್ನ ಟ್ರಾನ್ಸ್ಫರ್ ಮಾಡೋದ್ರ ಸಲುವಾಗಿ ಎಲ್ಲರೂ ಹೋಗಿ ದಕ್ಷಿಣ ಕನ್ನಡದಲ್ಲಿ ಏನೇ ಆದ್ರೂ ಪೂಜ್ಯರ ಹತ್ರ ಹೋಗ್ಬಿಡ್ತಾರೆ. ಅಲ್ಲಿ ಅವ್ರು ಅಭಯಹಸ್ತ ಹೇಳಿ ಕಟ್ಸಿದಾರಂತೆ, ಏ ಇಲ್ಲ next D K D K Shi ಅವರೇ ಬರೋದು, ನಾವೇ ಸ್ಪಾನ್ಸರ್ ಮಾಡ್ತಾ ಇದೀವಿ D K Shi C M ಆಗೋದಕ್ಕೆ, ನಾವೇ ಫಂಡಿಂಗ್ ಮಾಡ್ತಾ ಇದೀವಿ, ಡಿ ಕೆ she ಬಂದ ತಕ್ಷಣ ಈ ಇಬ್ಬರು ಆಫೀಸರ್ನು ಕೂಡ ಟ್ರಾನ್ಸ್ಫರ್ ಮಾಡ್ಬಿಡ್ತೀವಿ ಅಂತ ಹೇಳಿ ಅಭಯಹಸ್ತ ಹೇಳಿ ಕಳ್ಸಿದ್ದಾರೆ. ಡಿ ಕೆ she ಬಂದ ಮೇಲೆ ಇನ್ನೂ ಬಹಳ ಬಹಳ ದೊಡ್ಡ ದೊಡ್ಡ ಯೋಜನೆ ಇದೆ. ಬಡ್ಡಿ ಪೂಜ್ಯರದು ಫಸ್ಟ್ ಎಸ್ ಐ ಟಿ ಮುಚ್ಚಿಸ್ಬೇಕು, ಎಸ್ ಐ ಟಿ ನಿಲ್ಲಿಸ್ಬೇಕು, ಬಹಳಷ್ಟು ಯೋಜನೆಗಳಿದಾವೆ ಇಲ್ಲಿ. ಅದಕ್ಕೆ ದಯವಿಟ್ಟು ಪ್ರಜ್ಞಾವಂತರು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋರು, ಈ ಸಿನಿಮಾ ಆಕ್ಟರ್ಗಳನ್ನ ವೈಭವೀಕರಣ ಮಾಡೋದು ದಯವಿಟ್ಟು ಬಿಟ್ಬಿಡಿ. ಬಿಗ್ ಬಾಸು ಅದು ಇದು ಬರೀ ಅದೇ, ನೋಡಿದ್ರಿ ಬರೀ ಅದೇ. ಅದರಿಂದ ಅದರಲ್ಲಿ ಏನಾದರೂ ಜನಜಾಗೃತಿಯ ಒಂದು ಅಂಶಗಳಿರ್ತದ? ಬರೀ ಜಗಳ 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 ಅಂತ ಕಾರ್ಯಕ್ರಮಗಳನ್ನ ಈ ಸಿನಿಮಾ ಆಕ್ಟರ್ಗಳನ್ನ ವೈಭವೀಕರಿಸೋದು ಬಿಟ್ಟು ನಿಜವಾದ ಹೀರೋಗಳನ್ನ ಅವರಿಗೆ ಬೆಂಬಲ ಕೊಡೋದು ಕೊಟ್ಟು ಒಂದು ಆರೋಗ್ಯವಾದಂಥ ಸಮಾಜ ನಿರ್ಮಾಣ ಕಡೆ ಮಾಡುವ ಕಡೆ ನಾವೆಲ್ಲರೂ ಕೂಡ ಗಮನವನ್ನ ಹರಿಸೋಣ.
ಅದರ ಜೊತೆಗೆ ನಾವು ಮೊನ್ನೆ ಪರಮೇಶ್ವರ್ ಸಾಹೇಬ್ರು, ನಾನು ಚೆಕ್ ಮಾಡಿದೆ, ಕ್ರಾಸ್ ಚೆಕ್ ಮಾಡಿದೆ, ಡ್ರಗ್ಸ್ ಫ್ರೀ ಕರ್ನಾಟಕಕ್ಕೆ ನಾವು ಒಂದು ಹೆಲ್ಪ್ ಲೈನ್ ಮಾಡಿದೀವಿ, one nine double three drugs free ಕರ್ನಾಟಕಕ್ಕೆ ನಾವು ಮಾಡಿದೀವಿ ಅಂತ ಹೇಳಿದ್ರು. ಆ ನಂತರ ಕರ್ನಾಟಕ ಏನೋ task force, anti narco task force ಮಾಡಿದೀವಿ ಅಂತ ಹೇಳಿದ್ರು. ಅದು ಏನ್ ಕೆಲಸ ಮಾಡ್ತಾ ಇದೀವೋ ನಮಗೂ ಕೂಡ ಗೊತ್ತಿಲ್ಲ. ಒನ್ ನೈನ್ ತ್ರೀಗೆ ನಾನು ಫೋನ್ ಮಾಡಿದ್ರೆ ಅದು ಮಾನಸ, ಅದು ಸೆಂಟ್ರಲ್ ಎನ್ ಸಿ ಬಿ ಅದು ಕರ್ನಾಟಕ, ಅದು ಹಿಂದಿ ಇಂಗ್ಲಿಷ್ನಲ್ಲೇ ಮಾತಾಡ್ತಾರೆ ಅವರು. ಸೆಂಟ್ರಲ್ ಗವರ್ಮೆಂಟ್ ಅದು ಎನ್ ಸಿ ಬಿ. ಕರ್ನಾಟಕಕ್ಕೆ ಇದುವರೆಗೂ ಕೂಡ ಮಹಾರಾಷ್ಟ್ರದಲ್ಲೇ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಇದುವರೆಗೂ ಕೂಡ ಯಾರಾದರೂ ಮಾಹಿತಿ ಕೊಡಬೇಕು ಅಂತ ಹೇಳಿದ್ರೆ ಮಾಹಿತಿ ತಗೊಳ್ಳೋರು ಯಾರು ಇಲ್ಲ. ಇಲ್ಲಿ ಡ್ರಗ್ಸ್ ಪೆಡ್ಲಿಂಗ್ ಆಗ್ತಾ ಇದೆ. ಒಂದು ವರ್ಷದ ಹಿಂದೆ ನಮ್ಮ ಮನೆ ಹಿಂದ್ಗಡೆನೆ ಒಂದು ಖಾಲಿ ಜಾಗದಲ್ಲಿ ಒಂದು ಹತ್ತು ಜನ ಸೇರ್ಕೊಂಡು ಡ್ರಗ್ಸ್ ಇದನ್ನ ಮಾಡ್ತಾ ಇದ್ರಲ್ಲಿ. ನಮ್ಮ ಮಾಹಿತಿ ತಗೊಳಕ್ ಯಾರು ಇಲ್ಲ. ಪೊಲೀಸರು ಹೇಳಿದ್ರೆ ಬರ್ತಾರೆ, ಹೋಗ್ತಾರೆ, ಇಷ್ಟೇ. ನಮ್ಮ ಮಾಹಿತಿ ಇನ್ಫಾರ್ಮೇಶನ್ ತಗೊಳ್ಳೋಂಥವ್ರು ಯಾರು ಇಲ್ಲ ಇಲ್ಲಿ ಕರ್ನಾಟಕದಲ್ಲಿ. ಹೋಮ್ ಮಿನಿಸ್ಟರೇ ಸ್ವತಃ ಹೇಳಿದ್ದಾರೆ ಒನ್ ನೈನ್ ಡಬಲ್ ತ್ರೀ ಅಂತ. ನಾನು ಚೆಕ್ ಮಾಡ್ತೀನಿ, ಕರ್ನಾಟಕದ ಅಲ್ವೇ ಅಲ್ಲದು. ಈ ರೀತಿ ಪರಿಸ್ಥಿತಿ ಇದ್ರೆ ಕರ್ನಾಟಕ ಉಳಿಯೋದು ಹೆಂಗೆ? ಯುವಕರು ಉಳಿಯೋದು ಹೆಂಗೆ? ನಿಮ್ಗೆ ಅನಿಸ್ಬೋದು ಇದೇನು ಇರ್ಲಿಕ್ಕಿಲ್ಲ ಬಿಡ ಅಂತ ಹೇಳಿ. ಆದ್ರೆ ನೋಡಿ, ಇದೇ ಪರಿಸ್ಥಿತಿ ಇದ್ರೆ ಐದು ವರ್ಷದಲ್ಲಿ ಅತಿ ಹೆಚ್ಚು, ಇಡೀ ಭಾರತದಲ್ಲಿ ಅತಿ ಹೆಚ್ಚು ಡ್ರಗ್ ಅಡಿಕ್ಟ್ ಸ್ಟೇಟ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಜಾಗೃತರಾಗ್ರಿ. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಅಕಸ್ಮಾತ್ ಏನಾದ್ರು ಇದ್ರೆ, ನಾನು ದಕ್ಷಿಣ ಕನ್ನಡ ಇಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈಗಿಂತನೇ ಇದ್ರ ವಿರುದ್ಧ ನಾವು ಧ್ವನಿ ಎತ್ತಬೇಕು. ನಿಮ್ಮ ನಿಮ್ಮ ಶಾಸಕರಿಗೆ ಹೇಳಿ, ನಿಮ್ಮ ವ್ಯಾಪ್ತಿಯ ಶಾಸಕರಿಗೆ ಹೇಳಿ, ಬರುವಂತ ಚುನಾವಣೆಯಲ್ಲಿ ಕೂಡ ಅದೊಂದು ಅಜೆಂಡಾ ಆಗಬೇಕು. ಒಂದು ಅತ್ಯಾಚಾರ ಮುಕ್ತ, ಇನ್ನೊಂದು ಡ್ರಗ್ಸ್ ಮುಕ್ತ. ಯಾಕಂದ್ರೆ ಎರಡು ಕೂಡ ಒಂದಕ್ಕೊಂದು ಕ್ಲೋಸ್ ಕಾಂಬೋ ಇವು, ಕಾಂಬಿನೇಷನ್ ಇವು. ದಯವಿಟ್ಟು ಇದರ ಬಗ್ಗೆ ಒಂದು ಜಾಗೃತಿ ವಹಿಸುವಂತ ಅಭಿಯಾನ ಸ್ಟಾರ್ಟ್ ಮಾಡಿ, ಒಳ್ಳೊಳ್ಳೆ ಅಧಿಕಾರಿಗಳನ್ನು ಉಳಿಸ್ಕೊಳ್ಳುವಂತ ಕೆಲಸವನ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋಗಳನ್ನ ನಂದಿಷ್ಟೇ ಅಲ್ಲ, ನೀವೇ ಒಂದು ವಿಡಿಯೋ ಮಾಡಿ ಅಥವಾ ಪೋಸ್ಟ್ ಮಾಡಿ, ಮುಖ್ಯಮಂತ್ರಿಗಳಿಗೆ, ಹೋಮ್ ಮಿನಿಸ್ಟರ್ಗಳಿಗೆ ಟ್ಯಾಗ್ ಮಾಡಿ, ಇದ್ರ ಬಗ್ಗೆ ಒಂದು ಜಾಗೃತಿಯನ್ನ ಮೂಡಿಸಿ ಅಂತ ಹೇಳಿ ಒಳ್ಳೆಯ ಅಧಿಕಾರಿಗಳನ್ನ ನಾವು ಕೂಡ ಸೌಜನ್ಯ ಹೋರಾಟದಲ್ಲಿ ಎಸ್ ಪಿ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಸಾಕಷ್ಟು ಪ್ರಶ್ನೆ ಮಾಡಿದೀವಿ. ಆದ್ರೆ ಅವ್ರ ಮೇಲೆ ನಮ್ದು ಯಾವುದೇ ಆರೋಪ ಇಲ್ಲ. ನೀವು ಕೇಳ್ಬೋದು, ನೀವೇ ಬೈತಾ ಇದ್ರಲ್ರಿ ಅಂತೇಳಿ. ಹಂಗಲ್ಲ, ಯಾವತ್ತಿಗೂ ಕೂಡ ಎಸ್ ಪಿ ಅವರು ಕಾನೂನು ಬಿಟ್ಟು ಆಚೆಗೆ ಈಚೆಗೆ ಮಾತಾಡಲ್ಲ, ಮಾತಾಡಿಲ್ಲ. ನಮಗೆ ಸಿಟ್ಟಿರುವುದು ಬೆಳ್ತಂಗಡಿ ಪೊಲೀಸರು, ಬೆಳ್ತಂಗಡಿ ಅವ್ರ ಬಗ್ಗೆ, ಬೆಳ್ತಂಗಡಿ, ಆನಂತರ ಬಂಟ್ವಾಳ, ಸುಖ ಸುಮ್ನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಗಡಿಪಾರು ಮಾಡೋದು, ಸುಖ ಸುಮ್ನೆ ಸುಳ್ಳು ಕೇಸ್ ಹಾಕೋದು. ಆದರೆ ಯಾವತ್ತಿಗೂ ಕೂಡ ಎಸ್ ಪಿ ಅರುಣ್ ಕುಮಾರ್ ಸಾಹೇಬರು ಹೋರಾಟವನ್ನ ಹಾಳು ಮಾಡುವಂತ ಕೆಲಸ ಮಾಡಿಲ್ಲ. ಅದೊಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಸುಮಾರು ಜನ ಹೇಳ್ತಾರೆ ನಾವು ಎಲ್ಲದಕ್ಕೂ ಕೂಡ ಎಸ್ ಪಿ ಅವ್ರನ್ನೇ ಅವ್ರ ಮೇಲೇನೆ ಏನೋ ಆರೋಪ ಹೊರಿಸೋದಲ್ಲ. ಕೆಳಗಿಡ ಅಧಿಕಾರಿಗಳಿರ್ತಾರಲ್ಲ, ಈ ಬಡ್ಡಿ ಪೂಜ್ಯರ ಕೃಪಾಶೀರ್ವಾದದಲ್ಲಿ ಇರ್ತಕ್ಕಂಥ ಧರ್ಮಸ್ಥಳ ಪೊಲೀಸರು, ಬೆಳ್ತಂಗಡಿ ಪೊಲೀಸರು, ಬಂಟ್ವಾಳ ಪೊಲೀಸರು, ಪುತ್ತೂರು ಪೊಲೀಸರು, ಸುಳ್ಯ ಪೊಲೀಸರು, ಅವ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅವ್ರ ಬಗ್ಗೆ ನಮಗೆ ಸಿಟ್ಟಿದೆ, ಬೇಸರ ಇದೆ. ಸುಖ ಸುಮ್ಮನೆ ಸುಳ್ಳು ಕೇಸ್ ಹಾಕೋದು. ಎಸ್ ಪಿ ಅವ್ರ ಬಗ್ಗೆ ನಾವು ಅವ್ರಿಗೆ ಆಗ್ರಹನೂ ಕೂಡ ಮಾಡಿದೀವಿ, ದಯವಿಟ್ಟು ಇದನ್ನು ನಿಲ್ಲಿಸಿ ನಿಲ್ಲಿಸಿ ಅಂತಲೂ ಕೂಡ ಹೇಳಿದ್ದೀವಿ. ಆದ್ರೆ ಒಟ್ಟಾರೆಯಾಗಿ ನಾವು ಎಲ್ಲವನ್ನೂ ಸೇರಿಸಿ, ಯಾಕಂತ ಹೇಳಿದ್ರೆ ಎಷ್ಟು ಮೊನ್ನೆ ಹೇಳಿದ್ರಂತೆ, ನಾನು ಅದನ್ನ ಈ ಮಾತನ್ನ ಹೇಳಬೇಕು, ಇದನ್ನ ಸಾರ್ವಜನಿಕವಾಗಿ ಹೇಳಬೇಕು. ಯಾವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಗಡಿಪಾರು ಆದೇಶ ಮೊದಲನೇ ಸಾರಿ ಆಯ್ತು, ಆವಾಗ ಅದಾದ ನಂತರ ಎರಡನೇ ಸಾರಿ ಬಂದಾಗ ಆ ಎ ಸಿ ಪುತ್ತೂರು ಅವ್ರು ಹೇಳ್ತಾರಂತೆ, ನಂದೇನು ಪಾತ್ರ ಇಲ್ಲ ಇದರಲ್ಲಿ, ಎಸ್ ಪಿ ಅವ್ರದೇ ಪಾತ್ರ ಇದೆ, ಎಸ್ ಪಿ ಅವರೇ ಮಾಡ್ತಾ ಇದ್ದಾರೆ. ನಮ್ಗೆ ಗೊತ್ತಿದೆ ಎಸ್ ಪಿ ಅವರು ಯಾವತ್ತಿಗೂ ಕೂಡ ಗಡಿಪಾರು ಮಾಡೋದಕ್ಕೆ, ಗಡಿಪಾರು ಮಾಡೋದು ಅದು ಡಿ ಸಿ ಮತ್ತು ಎ ಸಿ ಅವರ ವ್ಯಾಪ್ತಿಗೆ ಬರ್ತದೆ. ಅವರು ಎಸ್ ಪಿ ಅವ್ರ ಮೇಲೆ ಹಾಕ್ತಾ ಇದ್ದಾರೆ. ಅಂದ್ರೆ ಇದರ ಅರ್ಥ ಏನು? ಎ ಸಿ ಅವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಎಸ್ ಪಿ ಅವ್ರನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ. ಈ ಕಾಳ ದಂಧೆಕೋರರು ಎಲ್ಲಾ ಸೇರಿ ಮ ದಕ್ಷಿಣ ಕನ್ನಡ ಜಿಲ್ಲೆ ಇರ್ತಕ್ಕಂಥ ಎಲ್ಲಾ ಕಾಳ ದಂಧೆಕೋರರು ಸೇರ್ಕೊಂಡು ಅವ್ರನ್ನ ವರ್ಗಾವಣೆ ಮಾಡೋದಕ್ಕೆ ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಜನಸಾಮಾನ್ಯರು ಪ್ರತಿಯೊಬ್ಬರು ಕೂಡ ಇದನ್ನ ವಿರೋಧಿಸಬೇಕು ಮತ್ತು ಬರುವಂತ ದಿನಗಳಲ್ಲಿ ಈ ಡ್ರಗ್ಸ್ ವಿರುದ್ಧ ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಬೇಕು ಅಂತ ಹೇಳಿ ಇವತ್ತಿನ ಈ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ತೆ.